ಇದು ಸ್ವಲ್ಪ ಹೊಡೆದ್ರೆ ಡಿಸೈನ್ ಆಗ್ತದೆ. ಸ್ಟಾರ್ಟಿಂಗ್ ಪ್ಲೈನ್ ಬರುತ್ತೆ. ಸ್ಟಾರ್ಟಿಂಗ್ ಸಿಲ್ಕ್ ಅಂತೀರಲ್ಲ, ಅದು ಇದು. ಆಮೇಲೆ ಡಿಸೈನು ಸೀರೆ ನೋಡ್ತೀರಾ? ಸೀರೆ ನೋಡ್ತೀರಾ? ಡಿಸೈನ್ ಆಗಿರೋ ಸೀರೆ
ಇವೆಲ್ಲ ಮಿಷಿನ್ ಟಚ್ ಮಾಡಿ ಪಾಲಿಶ್ ಹಾಕಿ.
ಇದು ರೆಡಿ ಸ್ಟಾರ್ಟಿಂಗ್ ಇದು ಇಲ್ಲಿ ಓಡ್ತಾ ಇತ್ತಲ್ಲ, ಇಲ್ಲಿ ಓಡ್ತಾ ಇತ್ತಲ್ಲ.
ಹ್ಞೂ. ಹಾಂ, ಇದು ಆರ್ಟ್ ಸಿಲ್ಕ್ ಬರುತ್ತೆ.
ಆರ್ಟ್ ಸಿಲ್ಕ್ ಮಾಮೂಲಿ ಡಿಸೈನ್.
ಆರ್ಟ್ ಸಿಲ್ಕ್ ಬರುತ್ತೆ ಅದು. ಇದು ಒಳಗಡೆ ಎಲ್ಲ ಬುಟಾಸ್ ಬುಟ್ಟ.
ಬುಟ್ಟ.
ಇದು ಬಾರ್ಡರ್.
ಇದು ಮಾಮೂಲಿ. ಇದು
ಹ್ಞೂ.
ನೋಡಿ, ಇದು ಪಲ್ಲು.
ಇದು ಪಲ್ಲು. ಹಾಂ, ಅದೇ ಅದೇ.
ನೀವು ಸೆರಗು ಅಂತೀರಲ್ಲ, ಮಾಮೂಲಿ. ಇದು ನೆಕ್ಸ್ಟ್ ಬ್ಲೌಸು.
ಹ್ಞೂ. ಎಷ್ಟು ಈ ಸೀರೆಗೆ?
ಈಗ ಇದು 2500 ಆಗ್ಬೋದು.
ಇವೆಲ್ಲ
2500. ಹ್ಞೂ.
2500 ಆಗುತ್ತೆ.
ಹಾಂ
ಅಂದರೆ ಇದು ಇನ್ನೂ ಪಾಲಿಶ್ ಆಗಿಲ್ಲ.
ಹಾಂ
ಇನ್ನು ಇದು ಪಾಲಿಶ್ಗೆ ಹೋಗ್ಬೇಕು. ಪಾಲಿಶ್ ಎಲ್ಲ ಹಾಕಿ ಇದಾದ್ಮೇಲೆ ಬಜಾರ್ಗೆ ಹೋದ್ಮೇಲೆ ಅವರು ರೇಟ್ ಫಿಕ್ಸ್ ಮಾಡಿ ಮಾಡ್ತಾರೆ.
ಹಾಂ ಹಾಂ. ಹೌದು. ಹ್ಞೂ.
ಎಷ್ಟಕ್ಕನ ಮಾರ್ಬೋದು ಅದು.
ಎಷ್ಟು ಮಗ್ಗ ಇದೆ ಇದರಲ್ಲಿ ಇವ್ರದ್ದು, ತಾರಾ ಸಿಲ್ಕ್ ಅವ್ರದ್ದು?
300 10 ಮಧ್ಯ.
ಎಷ್ಟು?
10 10.
10 ಮಗ್ಗ ಇದೆ.
ಹಾಂ, ಇಲ್ಲೊಂದು ನಾಲ್ಕು, ಇಲ್ಲೊಂದು ನಾಲ್ಕು, ಆ ಥರ ಇದೆ.
ಓ,
ಮೂರು ಪೊಸಿಷನ್ ಐತೆ.
3 ಪೊಸಿಷನ್ನು ಒಂದರಲ್ಲಿ. ಏನಂತ?
ಕೈ ಮಗ್ಗದ ವೆರೈಟಿನೇ ಬೇರೆ, ಪವರ್ ಲೂಮ್ಸ್ ವೆರೈಟಿಗಳೇ ಬೇರೆ.
ಹೌದು, ಕೈಮಗ್ಗದ್ದು ಬೇರೆನೇ ಬರುತ್ತೆ ಅದು.
ಇವಾಗೆಲ್ಲ ಪವರ್ ಮಿಷನ್, ಮೊದಲು ಪವರ್ ಮಿಷನ್
ಹ್ಞೂ.
ಇದ್ರಲ್ಲೆಲ್ಲ ಪ್ಯೂರ್ ಓಡ್ಸಂಗಿಲ್ಲ, ಅಬ್ಜೆಕ್ಷನ್ ಆಗುತ್ತೆ.
ಇರಲಿಲ್ಲ.
ಏನಂತ?
ಪ್ಯೂರ್ ಓಡ್ಸಂಗಿಲ್ಲ. ಪ್ಯೂರ್ ರೇಷ್ಮೆ ಸೀರೆ ತಗೊಂತೀರಲ್ಲ, ಅದನ್ನ
ಹಾ,
ಹಾಂ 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 ಹಾಂ.
ಈ ಮಗ್ಗದಲ್ಲಿ ಓಡ್ಸಂಗಿಲ್ಲ. ಅದೇನಿದ್ರು ಹ್ಯಾಂಡ್ಲೂಮಲ್ಲಿ ಓಡ್ಬೇಕು.
ಓಹೋ,
ಅದು ಹುಳ ಸಾಯಿಸಿ ಇದ್ ಮಾಡೋದಲ್ಲ, ಅದಕ್ಕೆ.
ಅದು ರೂಲ್ಸ್ ಇದೆನಾ? ಮಗ್ಗದಲ್ಲಿ ಮಾಡೋ ಹಾಗಿಲ್ಲ ರೇಷ್ಮೆ ಪವರ್ ಲೂಮ್ನಲ್ಲಿ.
ಪವರ್ ಲೂಮಲ್ಲಿ ಮಾಡಂಗಿಲ್ಲ, ಓನ್ಲಿ ಹ್ಯಾಂಡ್ಲೂಮ್ ಅಲ್ಲಿ.
ಅದು ನೇಕಾರ ಸಂಘದ ಲೆಕ್ಕಕ್ಕೆ ಅವರಿಗೆ ಆದ ಒಂದು ಇದೈತೆ.
ಹಾಂ ಹಾಂ
ಅದು ಕೈ ಮಗ್ಗದ ಲೆಕ್ಕಕ್ಕೆ
ಪವರ್ ಲೂಮ್ ಮಾಡೋದು
ಹಾಂ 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 ಹಾಂ.
ಪ್ರೊಡಕ್ಷನ್ ಕಮ್ಮಿ, ಇದು ಪ್ರೊಡಕ್ಷನ್ ಹೆವಿ ಬರ್ತದೆ.
ಓ, ಅದು ಏನೇ ಇದ್ದರೂ ಕೈಮಗ್ಗದಲ್ಲೇ ಆಗಬೇಕು ರೇಷ್ಮೆ. ಇದು ಆರ್ಟ್ ಸಿಲ್ಕ್ ಮಾತ್ರ ಇದು ನೀವು ಪವರ್ ಲೂಮ್ನಲ್ಲಿ ಮಾಡ್ತೀರ. ಓಕೆ.
ಇವ್ರದ್ದು ಕಲ್ಲೂರಾಗ ಅವಲ್ಲ ಕೈ ಮಗ್ಗ, ಕಲ್ಲೂರಾಗ ಅವೇ ಕೈ ಮಗ್ಗಗಳು.
ಹಾಂ, ಕಲ್ಲೂರಲ್ಲಿದೆ. ಹೌದು, ಕಲ್ಲೂರಲ್ಲಿದೆ.
ಇವ್ರ ಮ್ಯಾನುಫ್ಯಾಕ್ಚರ್ಸು ಸುಮಾರು ಒಂದು 3 ಮಗ್ಗದ ಮೇಲೆ ನಡೆಸೋರು.
ಹಾಂ, ಈಗ ಕಡಿಮೆ ಆಗಿದೆ.
ಇವಾಗೆಲ್ಲ ಕಮ್ಮಿ ಮಾಡ್ಬಿಟ್ರು. ವರ್ಕರ್ಸ್ಗಳಿಲ್ಲ, ಕ್ವಾಲಿಟಿಗಳು ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ, ವರ್ಕೌಟ್ ಆಗಲ್ಲ ಅಂತ ಕಮ್ಮಿ ಮಾಡಿ ಇವಾಗ ಇವರು ಇಲ್ಲಿ ಮಾಡಿದ ಆಚೆ ಪರ್ಚೇಸು ಇವೆಲ್ಲ ಮಾಡ್ತಾರೆ.
ಹೌದು. ಹಾಂ,
ವೆರೈಟಿಗಳು ಇವ್ರ ಹತ್ರ ಚೆನ್ನಾಗೈತೆ.
ಹಾಂ,
500 ರೂಪಾಯಿಂದ ಹಿಡಿದು ನಿಮಗೆ 30-35 ಸಾವಿರ ರೂಪಾಯಿವರೆಗೂ.
ಹೌದು, ನಾವು ಶೋರೂಮಿಗೆ ಹೋಗಿ ಬಂದ್ವಿ. ಆಮೇಲೆ ಇದು ಮಗ್ಗದ ಮತ್ತು ಜನಕ್ಕೆ ಗೊತ್ತಾಗಬೇಕಲ್ಲ ಹೇಗೆ ನೇಯ್ತಾರೆ, ಎಷ್ಟು ಕಷ್ಟ ಇದೆ. ನೀವು ನಿಂತು ಮಾಡಬೇಕಲ್ಲ, ಇಡೀ ದಿವಸ ನಿಲ್ತೀರಾ, ಎಷ್ಟು ಶ್ರಮ ಇದೆ ಇದಕ್ಕೆ.
ಇವಾಗ ಎಲ್ಲನ ಲೋಕಲ್ ಗಾರೆ ಕೆಲ್ಸಕ್ಕೆ ಹೋದ್ರೂ 10 ಗಂಟೆಗೆ ಹೋಗಿ 5 ಗಂಟೆಗೆ ರಿಟರ್ನ್ ಬರ್ತಾರೆ.
ನಾವು ಹೌದು ಹೌದು.
ನಮ್ದು ಆ ಥರ ಅಲ್ಲ, ಬೆಳಿಗ್ಗೆ 6 ಗಂಟೆಯಿಂದ ಸಾಯಂಕಾಲ 9 ಗಂಟೆವರೆಗೂ ಕೆಲಸ ಮಾಡಿದ್ರು 600-700 ರೂಪಾಯಿ ಸಂಪಾದನೆ ಮಾಡ್ತಾರೆ ಒಂದು ಮಗ್ಗದಾಗೆ.
ಹಾಂ, ಹೌದು ಹೌದು.
ಅಂದರೆ ಎರಡೆರಡು ಮಗ್ಗ ಓಡಿಸೋದ್ರಿಂದ ನಮಗೂ ವರ್ಕೌಟ್ ಆಗುತ್ತೆ.
ಹಾಂ, ಇಲ್ಲೊಂದು ಇಲ್ಲೊಂದು ಎರಡೂ ನೋಡ್ಕೊಳ್ತೀರಾ ಮಧ್ಯದಲ್ಲಿ ನಿಂತು.
ನೋಡ್ಕೊಳ್ಳೋದ್ರಿಂದ ಡೈಲಿ 1,000 ರೂಪಾಯಿ ಸಂಪಾದನೆ ಮಾಡ್ತಾರೆ.
ಹಾಂ, ದುಡಿಮೆ ಆಗುತ್ತೆ. ಆದರೂ ಇದರಲ್ಲಿ ಶ್ರಮ ಇದೆ, ಜನಕ್ಕೆ ಗೊತ್ತಾಗ್ಬೇಕಷ್ಟೇ ನಾವು ಮಾಡ್ತಿರೋದು ವಿಡಿಯೋ.
ಶ್ರಮ ಎಲ್ಲದ್ರಾಗೂ ಇರ್ತೈತೆ.
ಅದ್ರ ಇಂಟೆನ್ಷನ್.
ಗಾರೆ ಕೆಲಸಕ್ಕೆ ಗಾರೆ ಕೆಲಸದ್ದೇ ಆದೇ ಶ್ರಮ.
ಹಾಂ,
ನಾವು ಆ ಕೆಲಸ ಮಾಡೋಕ್ಕಾಗಲ್ಲ.
ಅದೇ ಅದೇ. ಅಲ್ಲ, ನಮಗೆ ಜನಗಳಿಗೆ ಏನು ಅನಿಸುತ್ತೆ, ಶೋರೂಮಿಗೆ ಹೋದರೆ ಅಯ್ಯೋ ಇಷ್ಟು ಕಾಸ್ಟ್ಲಿ ಇದೆ, ಏ ಇನ್ನೂ ಕಡಿಮೆ ಮಾಡಿರಿ, ಡಿಸ್ಕೌಂಟ್ ಮಾಡಿ ಅಂತ ಎಲ್ಲ ಕೇಳ್ತೀವಿ.
ಹಾಂ,
ಬಟ್ ನಾವಿಲ್ಲಿ ಬಂದು ನೋಡಿದಾಗ ಇದ್ರ ಶ್ರಮ ಏನು ಅಂತ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾವು ಇದೆಲ್ಲ ಎಲ್ಲರಿಗೂ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ.
ಇದು ಒಂದು ಸೀರೆ ಬಂದು 4.25 4.5 ಮೀಟ್ರ್ ಬ್ಲೌಸು ಸೇರಿ ಬರೋದು.
ಹ್ಞೂ,
ನಾವು ಈ ಪವರ್ ಲೂಮ್ಸಲ್ಲಿ ನೇಯ್ತೀವಿ ಅಂದ್ರೂ ಗಂಟೆಗೆ ಒಂದೇ ಮೀಟ್ರ್ ಬರೋದು,
1 ಗಂಟೆಗೆ 1 ಮೀಟರ್ ನೇಯ್ತೀರ?
1 ಮೀಟ್ರು.
ಹಾಂ,
ಅಲ್ಲಿಗೆ 6.5 ಮೀಟ್ರ್ ನೇಯ್ಬೇಕು ಅಂದರೆ ನಾವು 6 ಅವರಿಂದ 7 ಅವರ್ ಕೆಲಸ ಮಾಡಬೇಕು.
ಮಾಡಬೇಕು.
ಅದರಲ್ಲಿ ಡ್ಯಾಮೇಜ್ ಆಯಿತು, ಬಿಚ್ಚೋದು, ರೆಡಿ ಮಾಡೋದು ಅವೆಲ್ಲ ಇರ್ತವೆ.
ಹಾಂ, ಅದು ಎಲ್ಲ ನೋಡ್ಕೋಬೇಕಲ್ಲ.
ನೋಡ್ಕೊಂಡು ಡ್ಯಾಮೇಜ್ ಆದರೆ ಯಾರೂ ತೊಗೊಳ್ಳಲ್ಲ ಸೀರೆ, ಅದು ಓನರ್ಗೂ ಲಾಸು, ವೇಸ್ಟ್ ಆ ಥರ.
ಹೌದು, ತಗೊಳ್ಳಲ್ಲ, ಯಾರು ತಗೊಳ್ತಾರೆ? ಅದು ಡಿಸ್ಕೌಂಟ್ ಮಾಡಿಬಿಡ್ತಾರೆ. ಹೌದು ಹೌದು. Thank you, ಎಲ್ಲ ನಮ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ನಿಮಗೆ. ಹ್ಞೂ.
ಇದು ಬಂದು 9,000 ಚಿಲ್ಲರೆ ಎಳೆ ಇರ್ತದೆ.
ಹಾಂ
ಅಲ್ಲಿಂದ ರೋಲ್ ಇದೆಯಲ್ಲ, ಟೋಟಲು 9,000 ಎಳೆ ಇರ್ತದೆ.
ಹಾಂ ಹಾಂ. ಬಾಪ್ರೆ.
ಇದು ಬಂದು 46 ಇಂಚ್ ಪನ್ನ ಬರ್ತದೆ.
ಹಾಂ, ಟೋಟಲ್ 9,000 ಎಳೆ ಬರ್ತದೆ ಇದಕ್ಕೆ.
9,000 ಎಳೆ.
ಹ್ಞೂ ಹ್ಞೂ ಹ್ಞೂ.
ಕೂರ್ಲಿಗಿಂತ ನೂರು ಜಾಸ್ತಿ. ನಮ್ಮ ತಲೆ ಕೂದಲು ಹೆಂಗಿರ್ತಿತ್ತೋ ಅದಕ್ಕಿಂತ ನೂರೈತೆ ನೋಡಿ.
ಅದೇ ಅದೇ.
ಇದು ವೈಟ್ ಒಳಗೆ ನಿಮಗೆ ಚೆನ್ನಾಗಿ ಕಾಣ್ತೈತೆ, ಮುಟ್ಬೋದು, ಮುಟ್ಟಿ ಏನಾಗಲ್ಲ.
ಹ್ಞೂ. ಓ, ಎಷ್ಟು ಇದು ಒಳ್ಳೆ ಕುಸರಿ ಕೆಲಸ. ಹಾಂ, ಒಂದ್ಸರಿ ಗ್ರಾಫಿಕ್ ನೀವು ಒಂದು ಡಿಸೈನ್ ಹಾಕಿದ್ರೆ ಎಷ್ಟು ಸೀರೆ ಹೋಗುತ್ತೆ?
ಒಂದು ಸರಿ ಗ್ರಾಫಿಕ್ಸ್ ಇವೆಲ್ಲ ಡಿಸೈನ್ ಚೇಂಜ್ ಮಾಡಬೇಕು ಅಂದರೆ 1 ಲಕ್ಷ ಖರ್ಚು ಬರ್ತೈತೆ ಬರೀ ಗ್ರಾಫಿಕ್ಸು ಡಿಸೈನ್ಸ್.
ಹಾಂ
ಒಂದು ಡಿಸೈನ್ಸ್ ಹಾಕ್ಸಲ್ಲ ನಮ್ಗೆ ಕಮ್ಮಿ ಅಂದರೆ ಒಂದು ವರ್ಷ ಓಡಬೇಕು. 1 ವರ್ಷ 2 ವರ್ಷ ಓಡಿದ್ರೆ ವರ್ಕೌಟ್ ಆಗೋದು, ಇಲ್ಲಾಂದ್ರೆ
ಹಾಂ. ಒಂದು ಗ್ರಾಫಿಕ್ ಒಂದು ಡಿಸೈನ್ ತೆಗಿಯಕ್ಕೆ 1,00,000 ರೂಪಾಯಿ. ಅದು ವರ್ಕ್.
ಡಿಸೈನ್ ತೆಗಿಯೋಕ್ಕೆ ಅವ್ರಿಗೆ ಸಪ್ರೇಟಾಗಿ ಕೊಡೋದು, ನಮಗೆ ಕೂಲಿ, ಆಮೇಲೆ ಓನರ್ ಬಂಡವಾಳ
ಹಾಂ, ಅದೇ. ಹಾಂ, ತುಂಬ ಕಷ್ಟ ಇದೆ.
ಎಲ್ಲ ನೋಡಿ ರೇಟ್ ನಿಮ್ಗೆ ಅಷ್ಟು ಹಾಕಿರ್ತಾರೆ.
ಹೌದು ಹೌದು.
ಇವಾಗ ಅಲ್ಲಿ ಕೆಲ್ಸಕಾರ್ದು, ನಮ್ಮ ಕೆಲ್ಸಕಾರ್ದು ವೇಸ್ಟು ಎಲ್ಲ ಬೇಕು. ಇವಾಗ ನೀವು ಬಂಗಾರ ತೊಗೊಂಡ್ರೆ ಹೆಂಗೆ ವೇಸ್ಟು ಮೆಟೀರಿಯಲ್ ಎಲ್ಲ ತೆಗಿತಾರೋ ಸೇಮ್ ಡಿಟೋ ಅದೇ ಥರನೇ.
ಹಾಂ, ಹಾಗೆ ಇದೇ ಇದರಲ್ಲಿ
ಯಾವುದೇ ಅಲ್ಲಿ 1 ರೂಪಾಯಿ ಬಂಡವಾಳ ಹಾಕಿದ್ರೆ 10 ರೂಪಾಯಿ ಲೆಕ್ಕಕ್ಕೆ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡೋದು.
ಹೌದು, ನಿಜ ನಿಜ. ಅದು ಎಲ್ಲದರಲ್ಲೂ ಅಷ್ಟೇ, ಈಗ ಉದ್ಯೋಗ ಅಂದರೆ ಅಷ್ಟೇ.
ಓನರ್ ಒಂದ್ರ ಹೋದ್ರು ಒಂದ್ರ ಬರಬೇಕು, ಎಲ್ಲ ಗಂಟಿಗೆ ಗಂಟಿಗೆ ಕೊಡೋಕ್ಕಾಗಲ್ಲ.
ಹ್ಞೂ, ಎಲ್ಲರಿಗೂ ಸಿಗಬೇಕಲ್ಲ ಇದರಲ್ಲಿ.
ಅದಕ್ಕೆ 500 ರೂಪಾಯಿಂದ ನಿಮಗೆ 30,000 ರೂಪಾಯಿ ಅಲ್ಲಿ ಸಿಗುತ್ತೆ.
ಹ್ಞೂ
ಕಟ್ ಮಾಡೋರು.
ಒಂದು ಸೀರೆ ಎಳೆಯೋಕ್ಕೆ ಕಮ್ಮಿ ಅಂದ್ರೆ 20 ಜನ ವರ್ಕರ್ಸ್ಗಳು ಬೇಕಾಗುತ್ತೆ.
ಅದೇ ಹೇಳ್ತಾ ಇರೋದು ನಾನು. ಈ ಥ್ರೆಡ್ ಇದ್ರೆ ಮಾತ್ರ ಮಾಡಕ್ ಸಾಧ್ಯ. ಥ್ರೆಡ್ ಮಾಡೋರು ಬೇಕಲ್ಲ ನಿಮ್ಗೆ.
ದೊಡ್ಡ ಮಾಡೋರು ಬೇರೆ ನೋಡಿ, ಈ ಥರ ಕಲಾಭಟ್ರು ಬೇರೆ,
ಹಾ, ಥ್ರೆಡ್ ಅಲ್ಲಿ ವೆರೈಟೀಸ್ ಥ್ರೆಡ್ಡು, ಯಾನ್ಗಳು ಬೇರೆ ಬೇರೆ.
ಡಿಸೈನ್ ಬೇರೆ ಬೇರೆ ಹಾಕ್ತಾರೆ.
ಹಾ,
ಇದೇ ಒಂಥರ ಥ್ರೆಡ್ ಬರ್ತೈತೆ.
ಎರಡು ಒಂದು ಡಿಸೈನ್.
ಅದೇನೆ ಈ ಥ್ರೆಡ್ ಮಾಡೋರು ಬೇಕಲ್ಲ ನಿಮ್ಗೆ.
ಈ ಕಲರ್ಸೇ ಬೇರೆ ಬರ್ತವೆ ಥ್ರೆಡ್ಡು,
ಹ್ಞೂ, ಇದೆಲ್ಲ ರೆಡಿಯಾಗಿ.
ಇದ್ರೊಳಗಡೆ ಕ್ವಾಲಿಟಿ ಇರುತ್ತೆ.
ಈ ಥರ ಬರ್ತವೆ, ಈ ಕಲರ್ ಬರ್ತವೆ. ಇದಕ್ಕೆ ಥ್ರೆಡ್ ಇದೇ ಬೇರೆಯವರು.
ಇದೆಲ್ಲ ಟಿಕೆಟ್ 120 ಥ್ರೆಡ್ಡು ಎಲ್ಲ ಹೇಳ್ತಾರೆ ಇದಕ್ಕೆ.
ಹ್ಞೂ, ಕಾಪರ್ ಥ್ರೆಡ್ ಇದು.
ಹಾ, ಶೈನಿ ಆದ್ರೆ ನೋಡಿ,
ಇದೆಲ್ಲ ನೀವು ಇಲ್ಲಿ ಇದೆಲ್ಲ ಹೊರಗಡೆ ತರಿಸೋದು ಇದು.
ಇದೇ ಆದ ಮ್ಯಾನುಫ್ಯಾಕ್ಚರ್ ಕಂಪ್ನಿ ಇರ್ತವೆ, ಕಂಪ್ನಿ ಇರ್ತಾರೆ, ಅವರಿಂದ
ಅದೇ ಮ್ಯಾನುಫ್ಯಾಕ್ಚರ್ ಆಗ್ತೀವಿ, ಇನ್ನೊಬ್ರು ಮಾಡ್ತಾರೆ,
ಬೇರೆ ಅದೇ ಬೇರೆ ಯಾರೋ ಮಾಡ್ತಾರೆ ಅಂತ.
ಇವರು ಬರ್ತಾರೆ.
ಅವ್ರಿಗೊಂದು ಕೆಲಸ.
ಎಲ್ಲ ಒಬ್ಬರೇ ಮಾಡೋಕ್ಕಾಗಲ್ಲ,
ಹಾ,
ಅದೇ ಮತ್ತೆ
ಒಂದು ಕೈ. ಅದಕ್ಕೆ ಹೇಳೋದು 20 ಜನ ಕೈ ಬದಲಾವಣೆ.
20 ಜನ ಕೈ ಸೇರಿದರೆ ಒಂದು ಸೀರೆ ಆಗುತ್ತೆ ಅಂತ ನಿಮ್ದು ಹೇಳೋದು.
ಹಾಂ,
ಹ್ಞೂ, ಜಾಸ್ತಿ ಕಲರ್ ಚಾಯ್ಸ್ ಇರಲ್ಲ, ಟೈಮ್ ತಗೋತಾರೆ.
ನೋಡಿ ಹೇಗಿದೆ ಹೆಣ್ಮಕ್ಳು ಉಟ್ಕೊಳ್ಳೋ ಸೀರೆ ಅಂದರೆ. <laughs> ಒಂದು ಹೆಣ್ಣಿಗೆ ಅಂದ ಕೊಡುತ್ತೆ ಅಂದರೆ 20 ಜನರ ಶ್ರಮ ಇದೆ ಅದರಲ್ಲಿ.
ನೀವು 50,000 ರೂಪಾಯಿ ಸೀರೆ ತೊಗೊಂಡ್ರು ಫಂಕ್ಷನ್ಗೆ ಒಂದ್ಸರಿ ಉಟ್ಟಿದ್ರೆ ಇನ್ನು ಅದು ನೀಚೆ ತೆಗಿಯೋಕ್ಕೆ ಇನ್ನೂ 5 ವರ್ಷ ಬೇಕು ಅಲ್ವರಾ?
ಹಾಂ ಹಾಂ, ನಿಜ
ಡೈಲಿ 500 ರೂಪಾಯಿ ಸೀರೆ ಆದರೆ ಹೋದ್ರು ಅಲ್ಲಿ ಅಂತ ಡೈಲಿ ಉಡ್ತೀರಾ, ಬಿಸಾಕ್ತೀರಾ? ಹಾಂ ಅಲ್ವರಾ?
<laughs> ನಿಜ. ಅದೆಷ್ಟು ದಿವಸ ಉಡ್ತೀವಿ ಅಂತ ಗೊತ್ತಿಲ್ಲ.
ಇದು ಎಷ್ಟೇ ವರ್ಷ ಮಡಗಿದ್ರು ನಿಮ್ಗೇನು ಇದಾಗಲ್ಲ.
ಅದೇ ಇವಾಗ ಬಂದಿತ್ತಲ್ಲ 200 ರೂಪಾಯಿ 50 ರೂಪಾಯಿಗೆಲ್ಲ ಸೀರೆಗಳು ನೋಡಿದ್ರಾ? 150ಕ್ಕೆಲ್ಲ ಬಂದಿತ್ತಲ್ಲ ಸೂರತ್ನಿಂದ.
ಹೌದೌದು.
ಹಾ, ಇದೆಲ್ಲ ಯೂಸ್ ಅಂಡ್ ಥ್ರೋ ಟೈಪ್ ಅವೆಲ್ಲ.
ಖರ್ಚಿಪು ನೆಲ ವರ್ಷಕ್ಕೂ ಬರಲ್ಲ ಆಮೇಲೆ.
ಹಾ, ಅಷ್ಟೇ ಒಂದಿನ ಅದು
<laughs>
ಅವೆಲ್ಲ ಫಾರಿನ್ ಟೈಪು,
ಇದು ಲೈಫ್ ಟೈಮ್ ಅದು.
ಅದೇ ಹೇಳಿದ್, ನೆಲ ವರ್ಷಕ್ಕೂ ಬರಲ್ಲ.
ನೀರಿರಲ್ವಲ್ಲ, ಅಲ್ಲ ಬಟ್ಟೆ ಒಗೆಯಕ್ಕೆ ನೀರಿರಲ್ವಲ್ಲ, ಫಾರಿನ್ ಟೈಪು ಸುಮ್ಮನೆ ಅವು ಬಿಚ್ಚಿ ಬಿಸಾಕಂಡ್ರೆ.
ಬೇಕಾದ್ರೆ ನೀವು ಅದನ್ನ 10 ವರ್ಷ ಯೂಸ್ ಮಾಡ್ತೀರೋ ಅದು ಹಂಗೆ ಇರುತ್ತೆ. ಆ ಥರ
ಅದೇ ಒಂದು ಸೆಟ್ ಮಾಡಿ ಇಟ್ಬಿಟ್ರೆ ಅದು ಕೊನೆವರೆಗೂ ಹಾಗೇ ಇರುತ್ತೆ ನಮಗೆ.
ಅಲ್ಲ, ನಾವು ಬರೀ ಸೀರೆ ಒಂದೇ ಹೇಳ್ತೀವಿ, ಇದೇ ತರ ಟವೆಲ್ಲು ಮಾಡ್ಬೇಕು, ಪಂಚೆನೂ ಮಾಡ್ಬೇಕು, ಎಲ್ಲ
ಹೌದು ಹೌದು, ಅದರಲ್ಲೆಲ್ಲ ಇರುತ್ತೆ.
ಅಲ್ಲ, ನಾವ್ ಹೇಳೋದು ಏನಂದ್ರೆ ಈ ಸೀರೆನ ನೀವು 5 ವರ್ಷ 10 ವರ್ಷ ಮಡಗಿದ್ರು
ಇದೇ ಪ್ರೋಸೆಸ್ ಇದೇನೆ.
ಏನಾಗಲ್ಲ.
ನಿಮಗೆ ಯಾವುದೇ ಒಂದು ಇದು ಬರಲ್ಲ.
ಹೌದು, ಬಾಳಿಕೆ ಬರುತ್ತೆ.
ಎಲ್ಲೇ ಫಂಕ್ಷನ್ಗೆ ನೀವು ಮಾತ್ರ ಯೂಸ್ ಮಾಡೋದು, ಡೈಲಿ ಯೂಸ್ ಮಾಡೋಕ್ಕೆ ಚಾನ್ಸ್ ಇಲ್ಲ. ಇದು ಎಲ್ಲ ನೆಂಟ್ರಿಷ್ಟ ಮನೆಗೆ ಹೋಗೋಕೋ, ಒಂದು ಫಂಕ್ಷನ್ಗೋ, ಒಂದು ಕಾರ್ಯಕ್ರಮಕ್ಕೋ ಹೋಗಕ್ಕೆ ಮಾತ್ರ ಯೂಸ್
ಹೌದು ಹೌದು, ಬರಲ್ಲ. ಹ್ಞೂ.
ಕುತ್ಕೊಂಡು ಕೆಲಸ ಮಾಡ್ತೀನಿ ಹೇಳಕ್ಕಾಗಲ್ಲ.
ಮಾಡೋದು.
ಇಲ್ಲಿ ಪ್ಯೂರ್ ಸಿಲ್ಕ್ ಇದೆ ಫಸ್ಟ್ ಫ್ಲೋರಲ್ಲಿ ಅಲ್ವಾ?
ಹೌದು ಮೇಡಮ್.
ಸೊ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ?
ಸ್ಟಾರ್ಟಿಂಗು 100% ಪ್ಯೂರ್ ಸಿಲ್ಕ್ ಅಂದಾಗ 4800ರಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ. ಒಂದು ತೋರಿಸಿ, 4000 ಸ್ಟಾರ್ಟಿಂಗ್.
ಇನ್ನು ಆ ಸೈಡ್ ಇದೆ ಮ್ಯಾಮ್, ನೋಡಬೇಕಾಗುತ್ತೆ.
ಹಾಂ ಹಾಂ
ನೋಡಿ, ಇದು 100% ಪ್ಯೂರ್ ಸಿಲ್ಕು, ಇಷ್ಟು ಸಿಂಪಲಾಗಿ ಬರುತ್ತೆ.
ಓಕೆ,
ಇನ್ನು ನಿಮಗೆ ರೇಂಜ್ ವೈಸ್ ಹೋಗ್ತಾ ಹೋಗ್ತಾ ಆಮೇಲೆ ಡಿಸೈನ್ಸ್ಗಳು, ವೆರೈಟೀಸ್ಗಳು ಸಿಗುತ್ತೆ.
ಚೆನ್ನಾಗಿದೆ ಕಲೆಕ್ಷನ್ ಎಲ್ಲ ಅಲ್ವಾ? ಇದು ತೋರಿಸಿ, ಇದು ಇದೆ ರೇಟು.
ಯಾವುದು ಇದೆ ಮೇಡಮ್?
ಹಾಂ, ಚೆನ್ನಾಗಿದೆ ಅಲ್ಲ ಕಲರು?
ಕಲರು.
ನೋಡಿ, ಈ ಥರ ಪೇಸ್ಟಲ್ ಕಲರ್ಸಲ್ಲಿ ಸಿಲ್ವರ್ ಜರಿ, ನೋಡಿ ಈ ಥರ ನೋಡಿ ಬೆಂಟೆಕ್ಸ್ ಬಾರ್ಡ್ರು.
ಇದು ಕಾಫಿ ಕಲರ್ ಚೆನ್ನಾಗಿದೆ ನೋಡಿ, ಇದು ಕಲರ್.
ನೋಡಿ ಈ ಥರ.
ಹ್ಞೂ, ಸಿಲ್ವರು.
ಹ್ಞೂ, ಇದು 58 ಇದೆ ಇದು. ಓಕೆ
ನೋಡಿ, ಇದು ವಿತೌಟ್ ಬಾರ್ಡ್ರಲ್ಲಿ ಬರುತ್ತೆ. ಇದು ಬಾರ್ಡ್ರಲ್ಲಿ ಸಾಲಾರಿ ಡಿಸೈನ್ ಟೈಪಲ್ಲಿ ಬರುತ್ತೆ.
ಓಕೆ,
ನೋಡಿ, ಇದು ಫುಲ್ ಚೆಕ್ಸ್ ಬರುತ್ತೆ, ಬಾರ್ಡ್ರ್ ಬರುತ್ತೆ ಈ ಥರ ಬಾರ್ಡ್ರ್ ಬುಟ್ಟ.
ಸಾಕು. ಹಾಂ, ಇದು ತುಂಬ ಚೆನ್ನಾಗಿದೆ ಅಲ್ಲ?
ಹ್ಞೂ, ರೇರ್ ಕಲರ್ಸು.
ಫುಲ್ ಗ್ರ್ಯಾಂಡ್ ಇದೆ ಪಲ್ಲು,
ಹ್ಞೂ,
ತುಂಬ ಚೆನ್ನಾಗಿದೆ.
ಓಪನ್ ಮಾಡಿ ತೋರಿಸ್ಲಾ?
ಇದೊಂದು ತೋರಿಸಿ ಸಾಕು.
ಹ್ಞೂ ಸರಿ.
ಏನು ಪ್ರೈಸ್ ಆಗುತ್ತೆ ಇದು?
ನಿಮಿಷ, 6800.
ಇದು 6800.
ಹ್ಞೂ, ವಿತ್ ಬ್ಲೌಸ್, ವಿತೌಟ್ ಬ್ಲೌಸ್ ಯಾವುದೂ ಇಲ್ಲ, ವಿತ್ ಬ್ಲೌಸ್.
ವಿತ್ ಬ್ಲೌಸ್ ಬರುತ್ತಾ? ಹ್ಞೂ, ರನ್ನಿಂಗ್ ಬರುತ್ತೆ.
ಹಾಂ, ರನ್ನಿಂಗು ಸ್ಯಾಲರಿ ಡಿಸೈನ್ ಟೈಪಲ್ಲಿ ಬರುತ್ತೆ. ಸಾಫ್ಟ್ ಕಲರ್ಸ್.
ಹಾಂ, ಇದು ಇಂಗ್ಲೀಷ್ ಕಲರು ಚೆನ್ನಾಗಿದೆ.
ಹ್ಞೂ,
Okay, semi silk second floor.
rare colours. ಹಾಂ, ಸೆಮಿ ಸಿಲ್ಕೆಲ್ಲ ಸೆಕೆಂಡ್ ಫ್ಲೋರ್ ಬರುತ್ತೆ.
Okay,
ಇಲ್ಲಿ ಅಪ್ ಟು 4800ರಿಂದ 30,000 ತನಕನೂ ಇದೆ ಬ್ರೈಡಲ್.
ಹಾಂ, 30,000ವರೆಗೂ ಇಲ್ಲಿ. ಸೊ ಮದುವೆಗೆಲ್ಲ ಇಲ್ಲಿ ನಾವು ಬರ್ಬೋದು ಆಗಿದ್ದರೆ.
ಹ್ಞೂ, ಸ್ಟಾರ್ಟಿಂಗ್ ಪ್ರೈಸ್ ಅಂತ ಬಂದಾಗ ನಿಮಗೆ 400 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ.
ಹ್ಞೂ, ಓಕೆ.
400 ರೂಪಾಯಿಂದ ಸಿಂಥೆಟಿಕ್ ಟೈಪು 400 ರೂಪಾಯಿಂದನೂ ಸ್ಟಾರ್ಟ್ ಆಗಿ ಮಾಮೂಲಿ ಪ್ಯೂರ್ ಸಿಲ್ಕ್ ಅಂದಾಗ 30,000 ಎಂಡ್ ಆಗುತ್ತೆ.
ಹ್ಞೂ, Okay, thank you.
Okay Madam.
Second floor.
ಹಾಂ, ಸರಿ ಮೇಡಮ್, ಓಕೆ.
ಹಾಂ,
ಕಲರ್ಸ್ ಇಲ್ಲ.
ಓಕೆ.
ಅದರಲ್ಲಿ ಆ ಕಲರ್ ಇಲ್ಲ.
ಚೆನ್ನಾಗಿದೆ.
ಎರಡೇ ಕಲರ್.
ಎರಡೇ ಹ್ಞೂ, ಎರಡೇ ಕಲರ್.
ಎರಡೇ ಕಲರ್ ಇರೋದು. ಹ್ಞೂ ಮೇಡಮ್.
ಪೋಚಂಪಲ್ಲಿ ಇದೆನಾ?
ಐತೆ, ಪೋಚಂಪಲ್ಲಿನೂ ಇದೆ.
ತೋರಿಸಿ. ಈ ಥರ ಬರುತ್ತಾ?
ಆ ಥರ
ಕಲರ್ ತುಂಬ ಐತೆ ನೋಡಿ.
ಒಂದೊಂದು ಪ್ಯಾಟರ್ನ್ ಕೊಡ್ಲಾ? ಇನ್ನೂ ಕಲರು
ಅವ್ರು ಕೊಡ್ತಿರೋದು ಇದೇ ಕಲರ್. ಇದು ಪ್ಯೂರ್ ಸಿಲ್ಕೆ ತಗೋಬೇಕು ಅಂದರೆ ಚೆನ್ನಾಗಿದೆ.
ಒಂದೇ ಪೀಸ್ ಮೇಡಮ್.
ಇದು ಚೆನ್ನಾಗಿದೆ.
ಇದರಲ್ಲಿ ಸಾಫ್ಟ್ ಆಗೈತೆ. ಕಲರ್ ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆಲ್ಲ.
ಆರ್ಟ್ ಸಿಲ್ಕು ಮಸ್ತಾಗಿದೆ.
ಅಂದರೆ ಅನ್ಸಲ್ಲ ಅದು ಹಾಗೆ. ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಹೌದು, ಚೆನ್ನಾಗಿದೆ. ಹ್ಞೂ, ಮಸ್ತಾಗಿದೆ. ಹೌದು,
ನೋಡಿ ಮೇಡಮ್, ನಿಮಗೆ
ಚೆನ್ನಾಗಿದೆ. ಕಾಂಬಿನೇಷನ್ ಚೆನ್ನಾಗಿದೆ.
ಕೊಡಿ.
ಇದರಲ್ಲಿ ಕಲರ್ಸ್ ಇದೆನಾ?
ಕಲರ್ಸ್ ನೋಡಿ.
ಯಾವ ಥರ ನೋಡ್ತೀರಾ?
4 ಕಲರ್ಸ್ ಇದೆ ನೋಡಿ.
ಇದೇನು ಅಟ್ರಾಕ್ಷನ್
ಓಕೆ, ಹಾಂ, ಕಲರ್ ಗ್ರೀನ್ ಕಲರ್ ಚೆನ್ನಾಗಿದೆ ಕಾಂಬಿನೇಷನ್.
ಅಲ್ವಾ?
ನೋಡಿ, ಇದೊಂಥರ ಪ್ಯಾಟರ್ನ್ ಇದೆ.
ಇದು ಚೆನ್ನಾಗಿದೆ.
ನೆಕ್ಸ್ಟ್ ಯಾವಾಗಾದ್ರೂ ತಗೋತೀನಿ.
ಅವ್ಳು ಫಸ್ಟ್ ಮದುವೆ ಆಗು.
ಬಾರ್ಡರ್ಲೆಸ್ ಇದು, ಬಾರ್ಡರ್ ಅದು ಇದೆ.
ಅದೆಷ್ಟು ನೋಡಿ?
1000 ಇದೆ.
ಕಲರ್ಸ್ ಇದೆ ಇದರಲ್ಲಿ.
ಕಲರ್ಸ್ ಆಪ್ಷನ್ ಇದೆ ನೋಡಿ. ಫಸ್ಟು ಅದರಲ್ಲಿ ಬೇಕು ಅಂದ್ರೆ ಕಲರ್ಸ್ ಕೊಡ್ತೀನಿ.
ಕಲರ್ಸ್ ಕೊಡಿ ನೋಡೋಣ ಇದರಲ್ಲಿ.
ಇಷ್ಟಿದೆ ಕಲರ್ಸ್.
ಇದರಲ್ಲಿ ಇನ್ನೊಂದು ತಗೊಬನ್ನಿ, ಇನ್ನೊಂದು ತಗೋ. ಇದರಲ್ಲಿ
ಫಸ್ಟ್ ಲೆಹಂಗಾಗಳು ಜಾಸ್ತಿ
ಮತ್ತೆ ಯಾವ್ದು ಬಂದಿದೆ ಹೊಸದು ನೋಡೋಣ.
ಗ್ರೀನ್ ಮತ್ತು ಪಿಂಕ್ ಮೇಲೆ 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 ಕೈ ಹಾಕಿ, ಅದು ಕೆಳಗಡೆಗೆ.
ಇದು ಸೆಮಿ ಮೈಸೂರು ಸಿಲ್ಕಾ?
ಗ್ರೀನ್ ಗ್ರೀನ್
ಹಾಂ, ಮಧ್ಯದ್ದು ಮಧ್ಯದ್ದು.
ಹ್ಞೂ, ಇದು ಸೆಮಿ ಮೈಸೂರು ಸಿಲ್ಕು. ನಾವು ನೆಲಮಂಗಲ ತಾರಾ ಸಿಲ್ಕಲ್ಲಿ
ಓ, ಇದು ಇದಲ್ಲ.
ಇದೆ.
ಬಂದಿದ್ದೀವಿ.
ಮತ್ತೆ ಮತ್ತೆ ಅದಕ್ಕೆ ಹೋಗುತ್ತೆ.
ಮೇಡಮ್, ಹಾಂ, ಸೆಮಿ.
Semi Mysuru silk.
ಇದು ಸೆಮಿ
ಹಾಂ.
ಹಾಂ,
ಮೆಸ್.
ಇಲ್ಲ ಬಂದಿಲ್ಲ.
1210.
ಹ್ಞೂ.
ಇದು ಗ್ರೀನ್ ಚೆನ್ನಾಗಿದೆ ಅಲ್ಲ?
ಇದು 1680, 1280.
ಇದು ಚೆನ್ನಾಗಿದೆ.
ಹ್ಞೂ, ಇದು ಚೆನ್ನಾಗಿದೆ.
ಆನ್ಲೈನಲ್ಲೂ ಅಷ್ಟೇ,
ಆನ್ಲೈನಲ್ಲಿ 800 rupees before.
1200 ನೋಡಿದ್ದೀನಲ್ಲ ನಾನು. ಹಾಂ, ಅಲ್ಲ ಅಲ್ಲ, ಮೈಸೂರು ಸಿಲ್ಕ್ ಅಂತ ಹಾಕ್ತಾರಲ್ಲ, ಅದು 1200.
ಇವು ಕೆಳಗಿನ ಒಂದು ಎರಡು ಸೀರೆ ಕೊಡಿ.
ಏನು ಫೋಟೋ
ಹ್ಞೂ, ಸೇಮ್.
ಇದರಲ್ಲೇ ಕನ್ಫ್ಯೂಸ್ ಆಗ್ತಿದೆ ಮೇಡಮ್. ಅದು ತೋರಿಸಿ. ಹಾಂ, ಇದೆ ಇದೆ, ಪರ್ಪಲ್ ಪರ್ಪಲ್. ಇಲ್ಲಿ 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 ಇಲ್ಲಿ. ಹಾಂ, ಕೆಳಗಡೆ, ಹಾಂ, ಕೆಳಗಡೆ ಪರ್ಪಲ್. ಹಾಂ,
ಓಕೆನಾ? ಚೆನ್ನಾಗಿದೆಯಾ ಹೇಮಾ?
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ, ಫೈನಲ್ ಇದು ಕೊಟ್ಬಿಡಿ.